ವಿಶೇಷವಾಗಿ ಗಂಡು ಮಕ್ಕಳನ್ನು ಹೊಂದಿರುವವರು. ಅವರು ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡದೆ ನೋಡಬೇಕು. ಏಕೆಂದರೆ ಈ ಬಾರಿ ಸಂಕ್ರಾಂತಿ ಪುರುಷನು ಗಂಡ ಯೋಗದಲ್ಲಿ ಪ್ರವೇಶಿಸುತ್ತಿದ್ದಾನೆ. ಈ ಗಂಡ ಯೋಗದಿಂದ ಗಂಡು ಮಕ್ಕಳಿಗೆ ಕೆಟ್ಟದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ವರ್ಷ ಸಂಕ್ರಾಂತಿ ಹಬ್ಬವು ಪುಷ್ಯ ಬಹುಳ ಏಕಾದಶಿಯೊಂದಿಗೆ ಬಂದಿದೆ. ಅದರ ಜೊತೆಗೆ ಆ ದಿನ ಅನುರಾಧ ನಕ್ಷತ್ರವು ಬರುವುದು ಮತ್ತು ಅತ್ಯಂತ ಅಪಾಯಕಾರಿ ದಂಡ ಯೋಗವು ರೂಪುಗೊಳ್ಳುವುದು ಬಹಳ ವಿಪತ್ಕರವಾದ ಪರಿಣಾಮವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗಂಡ ಯೋಗ ಇರುವ ಸಮಯದಲ್ಲಿ ಸಂಕ್ರಾಂತಿ ಬರುವುದರಿಂದ ಅದರ ಪರಿಣಾಮವು ನೇರವಾಗಿ ಪುತ್ರ ಸಂತಾನದ ಮೇಲೆ ಬೀರುತ್ತದೆ ಎಂದು ಶಾಸ್ತ್ರಗಳು ಘೋಷಿಸುತ್ತಿವೆ. ಅಂದರೆ ಗಂಡು ಮಕ್ಕಳನ್ನು ಹೊಂದಿರುವವರು ಆ ಮಕ್ಕಳಿಗೆ ಈ ವರ್ಷ ಅಪಾಯ ಕಾದಿದೆ ಎಂದು ಅರ್ಥ. ಈ ಗಂಡ ಯೋಗದಿಂದ ಮಕ್ಕಳ ಆರೋಗ್ಯದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಬರಬಹುದು. ಅಲ್ಲಿಯವರೆಗೆ ತುಂಬಾ ಆಕ್ಟಿವ್ ಆಗಿದ್ದ ಮಕ್ಕಳು ಇದ್ದಕ್ಕಿದ್ದಂತೆ ನಿತ್ರಾಣಗೊಳ್ಳುವುದು ಸಂಭವಿಸಬಹುದು. ಆದರೆ ಆರೋಗ್ಯ ಸಮಸ್ಯೆಗಳು ಉದ್ಭವಿಸುವುದು ಮುಂತಾದವು ನಡೆಯುತ್ತಿರುತ್ತವೆ. ಕೇವಲ ಆರೋಗ್ಯ ಮಾತ್ರವಲ್ಲದೆ ರಸ್ತೆ ಅಪಘಾತಗಳಾಗಿರಬಹುದು ಅಥವಾ ಇತರ ಯಾವುದೇ ಅನಪೇಕ್ಷಿತ ಘಟನೆಗಳಾಗಿರಬಹುದು. ಕೊನೆಗೆ ಅವರ ಪ್ರಾಣಕ್ಕೆ ಅಪಾಯ ಬರುವ ಸಾಧ್ಯತೆಯೂ ಇದೆ ಎಂದು ಜ್ಯೋತಿಷಿಗಳು ಎಚ್ಚರಿಸುತ್ತಿದ್ದಾರೆ ಎಂದರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ತಾಯಿಯ ಮನಸ್ಸು ಯಾವಾಗಲೂ ತನ್ನ ಮಕ್ಕಳ ಕ್ಷೇಮವನ್ನು ಬಯಸುತ್ತದೆ.